ಹಾಯ್ ಸ್ನೇಹಿತರೆ, welcome back to my channel Shobha Gardening. Hi ದೋಸ್ತು, ಸಬ್ ಕೈಸೆ ಸಬ್ ಅಚ್ಚಿ ಏನ? ಸ್ನೇಹಿತರೆ, ನಾನು ಇವತ್ತು ಎಲ್ಲಿ ಬಂದಿದ್ದೀನಂತ ನೋಡಿ, ವಿಸಿಟ್ ಕೊಟ್ಟಿದ್ದೀನಂತ. ಇದು dress circle mall Whitefield branch ಸ್ನೇಹಿತರೆ. ಇದರಲ್ಲಿ ತುಂಬ ಬ್ರಾಂಚಸ್ ಇದೆ. ಇದು ವೈಟ್ಫೀಲ್ಡ್ ಮಾಲ್ ಬ್ರಾಂಚ್, ಓಕೆನಾ ಸ್ನೇಹಿತರೆ? ಯಾವತ್ತೂ ನಾವು ಯಾವಾಗಲೂ ನಾವು ಗಾರ್ಡನಿಂಗ್ ವಿಡಿಯೋ ಅದು ಇದು ಮಾಡ್ತಾರೆ, ಸ್ವಲ್ಪ ಹೊರಗಡೆ ಹೋಗಿ ಒಂದು ಸ್ವಲ್ಪ ಚೇಂಜ್ ಇರಲಿ ಅಂತ ಇವತ್ತು ನಾನು ನಿಮಗೆ ಯಾವತ್ತು ಇವಾಗ ಹಬ್ಬಗಳು ಹಿಂದೆ ಹಿಂದೆ ಬರ್ತಾ ಇದೆಯಲ್ಲ ಸ್ನೇಹಿತರೆ, ಅದರಿಂದ ನಿಮಗೆಲ್ಲ ಒಂದು ಈ ವಿಡಿಯೋ ಮಾಡಿಬಿಡೋಣ ಅಂತ ಸುಮ್ಮನೆ ವಿಸಿಟ್ ಕೊಟ್ಟೆ. ಅದರಿಂದ ನೋಡಿ ಸ್ನೇಹಿತರೆ, ಇದರಲ್ಲಿ ನಿಮಗೆ ಎಲ್ಲ ಕಲೆಕ್ಷನ್ಸ್ ಇದೆ ಸ್ನೇಹಿತರೆ. ಇದು ಪ್ರಮೋಷನ್ ವಿಡಿಯೋ ಅಲ್ಲ ಅಲ್ಲ ಸ್ನೇಹಿತರೆ, ಮಾಡ್ತಾರೆ ಒಬ್ಬೊಬ್ಬರು, ಅದು ದೊಡ್ಡ ದೊಡ್ಡ ಸಪ್ ಇದು ಯೂಟ್ಯೂಬರ್ಸ್ಗಳು ಮಾಡ್ತಾರೆ ಒಬ್ಬೊಬ್ಬರು. ಆದರೆ ಇದು ಪ್ರಮೋಷನ್ ವಿಡಿಯೋ ಅಲ್ಲ ಸ್ನೇಹಿತರೆ, ನಾನು ಸುಮ್ಮನೆ ವಿಸಿಟ್ ಕೊಟ್ಟೆ, ಅದರಿಂದ ಇದು ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ, ಇಲ್ಲಿ ನಿಮಗೆ ಸ್ಯಾರಿ ಬಗ್ಗೆ ಹೇಳೋಣ ಅಂತ ಅಲ್ಲಿ ಪಾಪ ಒಬ್ಬರು ಮ್ಯಾನೇಜರ್ ಬರ್ತೀನಿ ಅಂದರು. ಅವ್ರ ಪಾಪ ಸ್ವಲ್ಪ ಬ್ಯುಸಿ ಇದ್ದರು. ನಾನು ಬ್ಯುಸಿ ಮೇಡಮ್, ನೀವೇ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಸರಿ, ಅದು ಆದ್ದರಿಂದ ನಾನು ಒಂದು ಸ್ವಲ್ಪ ಮಾಡ್ಕೊಂಡು ಹೋಗ್ಬಿಡೋಣ ವಿಡಿಯೋ ಅಂತ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ, ಈ ಸ್ಯಾರಿಗಳು ನಿಮಗೆ ಬೇಕಂದರೆ, ಲೇಡೀಸ್ ಫೇವ್ರೆಟ್ ಅಂದರೆ ಸ್ಯಾರಿ ಸ್ನೇಹಿತರೆ. ಬೀರೋದಲ್ಲಿ ಅಷ್ಟು ಸ್ಯಾರಿಗಳಿದ್ರೂ ಅವ್ರಿಗೆ ಸಾಳೋದಿಲ್ಲ. ಬೀರೋ ತುಂಬ ತುಂಬಿ ಒಂದು ಮನೆಯೆಲ್ಲ ತುಂಬಿ ಹೊರಗಡೆ ಬಂದುಬಿಟ್ರು ಕಲೆಕ್ಷನ್ ಮಾಡ್ತಾನೆ ಇರ್ತಾರೆ. ಅದರಿಂದ ನೋಡಿ ಎಷ್ಟು ಸೀರೆಗಳನ್ನ ಬ್ಯಾಗ್ ಬ್ಯಾಗ್ ತುಂಬ್ಕೊಂಡು ಹೋಗ್ತಾರೆ ಸ್ನೇಹಿತರೆ. ಅಲ್ಲಿ ಒಂದು ಅಲ್ಲಿ ನಾನು ಸ್ವಲ್ಪ ಕುತ್ಕೊಂಡಿದ್ದೆ, ಅವಾಗ ನೋಡಿದೆ ನಾನು, ಅಷ್ಟು ಸ್ಯಾರಿಗಳು ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ. ಇವಾಗ ಹಬ್ಬ ಅಲ್ಲ, ವರಲಕ್ಷ್ಮಿ ಹಬ್ಬ, ಗಣೇಶ ಹಬ್ಬ ಹಿಂದೆ ಹಿಂದೆ ಬರ್ತಾನೆ ಇರುತ್ತೆ ಹಬ್ಬಗಳು. ಅದರಿಂದ ಎಲ್ಲ ಕಲೆಕ್ಷನ್ ಮಾಡ್ತಾಯಿದ್ದಾರೆ ಸ್ನೇಹಿತರೆ. ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದೆ ಸ್ನೇಹಿತರೆ ಹಬ್ಬಕ್ಕೆ. ಆಮೇಲೆ ಕೆ ಜಿ ಲೆಕ್ಕದಲ್ಲಿ ಕೊಡ್ತಾರೆ ಇಲ್ಲಿ. ಏನು ಅಂದರೆ ಇದು ಕಾಟನ್ ಸ್ಯಾರಿ ಯಾವುದೇ ಆಗಲಿ ಕೆ ಜಿ ಲೆಕ್ಕದಲ್ಲಿ ಇಲ್ಲಿ ತೊಗೊಬೋದು ಸ್ನೇಹಿತರೆ. ಅಷ್ಟು ಚೆನ್ನಾಗಿರೋ ಅಷ್ಟು ಚೆನ್ನಾಗಿರೋ ಕಲೆಕ್ಷನ್ಸ್ ಇದೆ ಸ್ನೇಹಿತರೆ. ಆಮೇಲೆ ನೋಡಿ, ಇಲ್ಲಿ ನಿಮಗೆ ಮಕ್ಕಳಿಗೆ ಬೇಕಾಗಿರೋದು, ಆಮೇಲೆ ಹೆಣ್ಮಕ್ಳಿಗೆ, ವಯಸ್ಸು ಮಕ್ಕಳಿಗೆ ಬೇಕಾಗಿರೋ ಎಲ್ಲ ನಿಮಗೆ ಫ್ರಾಕ್ ಟೈಪ್ ಥರ, ಚೂಡಿದಾರು, ಲೆಹಂಗಾ, ಈ ಥರ ಸುಮಾರು ವೆರೈಟಿ ಇದೆ ಸ್ನೇಹಿತರೆ. ಆದರೆ ಸ್ಯಾರಿಗಳೇ ಸೂಪರ್ ಕಲೆಕ್ಷನ್ಸ್. ನಾವು ಯಾವಾಗಲೂ ಇಲ್ಲೇ ತಗೊಳೋದು ಸ್ನೇಹಿತರೆ. ನಮ್ಮ ಮಮ್ಮಿ, ನಮ್ಮ ಫ್ಯಾಮ್ಲಿ ಫುಲ್ಲು, ನಮ್ಮ ತಮ್ಮ ವೈಫು, ನಮ್ಮ ಅಣ್ಣ ವೈಫು ಎಲ್ಲ ಇಲ್ಲೇ ನಾವು ಕಲೆಕ್ಷನ್ ಮಾಡೋದು ಜಾಸ್ತಿ. ನಾವು ಹೋದ ಸತಿ ವಿಸಿಟ್ ಕೊಟ್ಟಾಗ ಒಂದು ಒಂದು ಹತ್ತು ಸ್ಯಾರಿ ನಾವು ತೊಗೊಂಡ್ರಿ ಸ್ನೇಹಿತರೆ, ನಾನು ನಮ್ಮ ಮಮ್ಮಿ ಇಲ್ಲಿ. ಯಾಕಂದರೆ ನೋಡಿ, ತೌಸಂಡ್ ಸಿಕ್ಸ್ ಹಂಡ್ರೆಡುಗೆ ತೌಸಂಡ್, ಆಮೇಲೆ ಟೂ ಹಂಡ್ರೆಡ್ಗೆಲ್ಲ ಎರಡೆರಡು ಸ್ಯಾರಿ. ನೀವು ಒಂದೇ ತೊಗೊಂಡ್ರೆ ಒಂದು ಅಷ್ಟು ರೇಟು ತೌಸಂಡ್ ಟೂ ಹಂಡ್ರೆಡ್ ಆಗುತ್ತೆ. ನೀವು ಎರಡು ತೊಗೊಂಡ್ರೆ ನೋಡಿ, ಅದು ಅಲ್ಲೇ ಹಾಕಿದ್ದಾರೆ ನೋಡಿ, ಎರಡೆರಡು ಕೂಡ ನೀವು ತೊಗೊಬೋದು ಆ ಥರ. ಅದ ಮನೆಯಲ್ಲಿ ಹಾಕೋ ಸ್ಯಾರಿಗಳು, ನೀವು ಕಾಟನ್ ಸ್ಯಾರಿಗಳು, ಅದು ಕೂಡ ಒಳ್ಳೆ ಕಲೆಕ್ಷನ್ಸ್ ಇದೆ ಸ್ನೇಹಿತರೆ. ಆಮೇಲೆ ಮೂರು ಇದಿದೆ, ಒಂದು ಜೆಂಟ್ಸ್ ಕಲೆಕ್ಷನ್ಸು, ಮಕ್ಕಳದು, ಲೇಡೀಸ್ದು, ಸ್ಯಾರಿದು ನೋಡಿ ಇಷ್ಟು ಕಲೆಕ್ಷನ್ಸ್ ಇದೆ ಸ್ನೇಹಿತರೆ. ಸ್ಯಾರಿಗಳು ನೋಡ್ತಾ ಇದ್ರೆ ಅಷ್ಟು ಚೆನ್ನಾಗಿತ್ತು. ಆಮೇಲೆ ನೋಡಿ ಸ್ನೇಹಿತರೆ, ಏನಂದರೆ ನೋಡಿ, ಹೋಗ್ತೀರಾ ನೀವು ಸ್ಯಾರಿ ಪರ್ಚೇಸ್ ಮಾಡೋಕ್ಕೋ ಇಲ್ಲೋ ಬಟ್ಟೆಗಳು ತೊಗೊಳಕ್ಕೆ ಹೋಗ್ತೀರಾ, ಏನು ಮಾಡ್ತೀರಾ, ಎಲ್ಲ ಎತ್ತಿ ಎತ್ತಿ ಹಾಕ್ಬಿಡ್ತೀರ. ಅದು ಪಾಪ ಮಡ್ಚೋರು ಎಷ್ಟು ಕಷ್ಟಪಡ್ತಾರೆ ಅಂದರೆ, ಪಾಪ ಅವರು ನನ್ನ ಹತ್ರ ಶೇರ್ ಮಾಡಿಕೊಂಡ್ರು, ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ನಿಂತ್ಕೊಂಡೇ ಇರಬೇಕಂದ್ರೆ ಎಷ್ಟು ಕಷ್ಟ ಸ್ನೇಹಿತರೆ. ನಮ್ಗೊಂದು ಸ್ವಲ್ಪ ಹೊತ್ತು ನಿಂತ್ಕೊಬೇಕಾದ್ರೆ ಕಾಲು ನೋವು ಬರುತ್ತೆ. ಆದರೆ ಪಾಪ ಮಕ್ಕಳನ್ನ ಬಿಟ್ಬಿಟ್ಟು ಕೆಲ್ಸಕ್ಕೆ ಬರ್ತಾರೆ ಬೆಳಗ್ಗೆಯಿಂದ ಸಾಯಂಕಾಲ ತನಕ. ಇವರು ಎಲ್ಲ ಸ್ಯಾರಿಗಳು ಯಾವುದಾದ್ರೂ ನೋಡ್ತೀರಾ, ಒಂದು ಸ್ಯಾರಿ ನೋಡಿದ್ರೆ ಅದು ಪಳ್ಳು ಯಾವ ಥರ ಇರುತ್ತೆ ಆ ಥರ ಅವ್ರು ಅವರೇ ಹೇಳ್ಬಿಡ್ತಾರೆ ಯಾವ ಥರ ಇದು ಡಿಸೈನ್ ಇರುತ್ತೆ ಅಂತ ಅವರೇ ಹೇಳ್ಬಿಡ್ತಾರೆ. ನೀವೇನು ಮಾಡ್ತೀರಾ, ಎಲ್ಲ ತೆಗ್ದು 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 ಅಲ್ಲಲ್ಲೇ ಬಿಸಾಕ್ಬಿಟ್ಟು ಬಂದ್ಬಿಡ್ತಾರೆ ಗುಡ್ಡೆ ಥರ. ಪಾಪ ಅದು ಮಡ್ಚೋರಿಗೆ ಎಷ್ಟು ಕಷ್ಟ ಸ್ನೇಹಿತರೆ. ಆದರೆ ಹೇಳ್ ಹೇಳ್ತಾರೆ ಒಬ್ಬೊಬ್ಬರು, ಇವ್ರಿಗೆ ಸಂಬಳ ಕೊಡ್ತಾರಲ್ಲ ಅದಕ್ಕೆ ಸಂಬಳ ಕೊಡೋದಲ್ಲ ಇವರಿಗೆ ಅಂತ. ಅದಲ್ಲ ಸ್ನೇಹಿತರೆ, ಅವ್ರಿಗೆ ಸಂಬಳ ಕೊಟ್ಟರು ಏನಂದರೆ ಅದು ಮಾಡೋದು ಅಷ್ಟು ಕಷ್ಟ ಇರುತ್ತೆ. ಅದರಿಂದ ನೀವು ಹೋದ ಹೋಗಿ ಹೋಗೋರು ಏನು ಮಾಡ್ತೀರಾ, ಯಾವ ಸ್ಯಾರಿ ಬೇಕೋ ನೀವು ಅದಕ್ಕೆ ಸ ಕರೆಕ್ಟಾಗಿ ಸೆಲೆಕ್ಟ್ ಮಾಡಿಕೊಂಡು ತೆಗ್ ನೋಡಿ, ಸುಮ್ಮನೆ ಹಿಂಗೆ ತೆಗ್ದು ನೋಡಿದ್ರೆ ನಿಮ್ಗೆ ಕಲರ್ಸ್ ಗೊತ್ತಾಗುತ್ತೆ. ಫುಲ್ಲು ಬಿಚ್ಚೋದು ಎಲ್ಲ ಗುಡ್ಡೆ ಥರ ಹಾಕೋದು ಮಾಡೋಕೆ ಹೋಗ್ಬೇಡಿ. ಆಮೇಲೆ ಮಕ್ಕಳನ್ನ ಕರ್ಕೊಂಡು ಹೋದರೆ ಸ್ವಲ್ಪ ಸೇಫು, ಯಾಕಂದರೆ ಇವ್ರ ಪಾಡಿಗೆ ಅಲ್ಲಿ ಸ್ಯಾರಿ ಪರ್ಚೇಸ್ ಮಾಡ್ತಾ ಇರ್ತಾರೆ, ಮಕ್ಕಳು ಅಲ್ಲಿ ಸ್ಟೆಪ್ಸ್ ಮೇಲೆ ಎಕ್ತಾ ಇರ್ತಾರೆ. ನಾನು ನೋಡಿದೆ, ನಾನು ವಿಡಿಯೋ ಮಾಡೋವಾಗ. ಅದಕ್ಕೆ ಮಕ್ಕಳ ಮೇಲೆ ಗಮನ ಇರಲಿ, ಮಕ್ಕಳು ಮನೆಯಲ್ಲಿ ಯಾರ ಹತ್ರ ಆದರೂ ಬಿಟ್ಬಿಟ್ಟು ಹೋಗಿ, ಓಕೆನಾ ಸ್ನೇಹಿತರೆ. ನೋಡಿ ಅಲ್ಲಿ ಎಷ್ಟ್ ಚೆನ್ನಾಗಿದೆ ನೋಡಿ ಕಲೆಕ್ಷನ್ಸ್. ಅಲ್ಲಿ ಯಾರೋ ತಮಿಳವರು ತಗೊತಾ ಇದ್ರು ಅದು ಸ್ಯಾರಿ, ಒಂದು ಹತ್ತು ಸ್ಯಾರಿ ಪರ್ಚೇಸ್ ಮಾಡ್ತಾಯಿದ್ರು ಅವರು. ಅದಕ್ಕೆ ಹೇಳೋ ಸ್ನೇಹಿತರೆ ಏನಂದರೆ, ನೀವು ಈ ಥರ ಸ್ಯಾರಿಗಳು ಕಲೆಕ್ಷನ್ಸ್ ಮಾಡುವಾಗ ನೋಡ್ಕೊಂಡು ನೀವು ತಗೊಬೋದು ಸ್ನೇಹಿತರೆ. ಈ ಥರ ನಿಮಗೆ ಕೆ ಜಿ ಲೆಕ್ಕದಲ್ಲಿ ನಿಮಗೆ ಆರಾಮಾಗಿ ಸ್ಯಾರಿಗಳು ಸಿಗುತ್ತೆ, ಓಕೆನಾ ಸ್ನೇಹಿತರೆ. ಈ ಥರ ಜಾಗಗಳಲ್ಲಿ ಹೋಗಿ ನೀವು ತಗೊಳ್ಳಿ ಸ್ಯಾರಿ ಕಲೆಕ್ಷನ್ಸು, ಓಕೆನಾ ಸ್ನೇಹಿತರೆ. ಆಮೇಲೆ ನೋಡಿ ಜೆಂಟ್ಸುದು ಇದೆ ಅಲ್ಲಿ, ಎಲ್ಲ ಏನೇನು ಬೇಕೋ ಅದೆಲ್ಲ ಇರುತ್ತೆ ಸ್ನೇಹಿತರೆ. ಜೆಂಟ್ಸುದು ಇದೆ ಅಲ್ಲಿ, ಸೂಟು ಅದೆಲ್ಲ ಮಕ್ಕಳಿಗೆ ಬೇಕಾಗಿರೋದು, ಮನೆಗೆ ಹಾಕೋ ಬಟ್ಟೆಗಳು. ಆಮೇಲೆ ನೋಡಿ ತ್ರೀ ಪೀಸ್ ತೊಗೊಂಡ್ರೆ, ಒಂದು ಪೀಸ್ ತೊಗೊಂಡ್ರೆ ಟೂ ಪೀಸು ಇದು ಆ ಥರ ಎಲ್ಲ ಆಫರ್ಗಳು ಹಾಕಿದ್ದಾರೆ ನೋಡಿ. Three piece thousand nine hundred ninety nine ಆ ಥರ ನೋಡಿ ಮಕ್ಕಳದು ಎಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಹಾಕಿದ್ದಾರೆ ಸ್ನೇಹಿತರೆ. ನೀವು ಹೋಗಿ ನಿಮ್ಮ ಯಜಮಾನ್ರನ್ನ ಕರ್ಕೊಂಡೋಗಿ ನಿಮ್ಮ ಯಜಮಾನ್ ಜೇಬಿಗೆ ಒಂದು ಕತ್ರಿ ಹಾಕ್ಬಿಡಿ, ಓಕೆನಾ ಸ್ನೇಹಿತರೆ. ಇವಾಗೆಲ್ಲ ಅವ್ರ ಯಜಮಾನ್ರ ಜೊತೆನೇ ಬಂದಿದ್ರು ಎಲ್ಲರೂ. ನೋಡಿ ಸ್ನೇಹಿತರೆ ಎಷ್ಟು ಚೆನ್ನಾಗಿದೆ ನೋಡಿ ಲೆಹಂಗಾಸ್ ಎಲ್ಲ ಲೆಹಂಗಾಸು, ಈ ಥರ ಚೂಡಿದಾರ್, ಲಾಂಗ್ ಗೌನು, ಈ ಥರ ಎಲ್ಲ ಅಷ್ಟು ಚೆನ್ನಾಗಿರೋ ಕಲೆಕ್ಷನ್ಸ್ ಇದೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, ನೋಡಿ, ನೀವು ಏನು ಮಾಡ್ತೀರಾ, ಲೈವ್ಗೆ ಹೋಗೋರು ದಯವಿಟ್ಟು ಆನೆಸ್ಟಾಗಿರಿ ಸ್ನೇಹಿತರೆ. ಯಾರಿಗಾದರೂ ಅವರು ನಿಮ್ಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ನೀವು ದಯವಿ ಹೋಗಿ ಅವ್ರ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಅವ್ರ ಹತ್ರ ನೀವು ಕ ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ಮಾಡೋದಿಲ್ಲ. ತುಂಬ ಜನ ಈ ಥರ ಮಾಡ್ತಾಯಿದ್ದೀರ. ನಾನು ಮೊನ್ನೆ ಒಬ್ಬರು ಲೈವ್ಗೆ ಹೋದಾಗ ಮೂವರಿಗೆ ನಾನು ಸ ಸಬ್ಸ್ಕ್ರೈಬ್ ಮಾಡಿದೆ. ಆದರೆ ಅದರಲ್ಲಿ ನನಗೆ ಒಬ್ಬರೇ ಮಾಡಿದ್ದು, ಇಬ್ಬರು ಮಾಡೇ ಇಲ್ಲ. ಲೇಡೀಸೇ ಮಾಡೋದು ಈ ಥರ. ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗ್ಬಿಡಿ. ನಾನು ತುಂಬ ಇದರಲ್ಲಿ ಮಾ ನೋಡ್ತಾ ಇರ್ತೀನಿ ಕಮೆಂಟ್ಸ್ಗಳಲ್ಲಿ, ಅವರು ಏನು ಮಾಡ್ತಾರೆ, ಪಾಪ ಅವ್ರು ಮಾಡಿರ್ತಾರೆ, ಇವ್ರು ಮಾಡಲ್ಲ. ಆ ಥರ ಮಾಡೋಕ್ಕಾಗ್ಬೇಡಿ ಸ್ನೇಹಿತರೆ. ಎಲ್ಲ ವಿಷಯದಲ್ಲಿ ನಾವು ಲೈಫಲ್ಲಿ ಆನೆಸ್ಟಾಗಿರಬೇಕು ಸ್ನೇಹಿತರೆ. ಆ ಥರ ಇದ್ದರೆ ನಮಗೆ ದೇವರು ಇನ್ನೂ ಮೇಲಕ್ಕೆ ತರ್ತಾರೆ, ಒಳ್ಳೇದು ಮಾಡ್ತಾರೆ. ಓಕೆನಾ ಸ್ನೇಹಿತರೆ? ದಯವಿಟ್ಟು ಕರ್ನಾಟಕ ದೇಶದಲ್ಲಿ ಕನ್ನಡ ಚಾನಲ್ಗೆ ಸಪೋರ್ಟ್ ಮಾಡಿ. ಹಿಂದಿಯವರೇ ಪಾಪ ಕುಕ್ಕಿಂಗ್ ಚಾನಲ್ಗಳು ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವರು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ರಿಟರ್ನ್ ಮಾಡಿ ಅಂತ ಕೂಡ ಹೇಳಲ್ಲ. ಎಲ್ಲ ಸಪ್ ಒಳ್ಳೆ ಸಪೋರ್ಟ್ ಮಾಡ್ತಾರೆ ಹಿಂದಿ ಚಾನೆಲ್ಗಳು, ಇಂಗ್ಲೀಷ್ ಚಾನೆಲ್ಗಳು. ಅವರು ನೋಡಿ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಇನ್ನೂ ನಿಮ್ಗೆ ಒಳ್ಳೆ ಸಪೋರ್ಟಾಗಿರ್ತೀವಿ ನಾವು ಅಂತ ಆ ಥರ ಕೂಡ ಕಮೆಂಟ್ ಹಾಕ್ತಾರೆ. ಅಷ್ಟು ಒಳ್ಳೆ ಒಳ್ಳೆ ಕಮೆಂಟ್ಗಳು ನನಗೆ ಓದಿದಾಗ ಅಷ್ಟು ಖುಷಿ ಆಯಿತು ಸ್ನೇಹಿತರೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟೇಕ್ ಕೇರ್, ಬಾಯ್ ಸ್ನೇಹಿತರೆ.